ನಮಸ್ಕಾರ ಸ್ನೇಹಿತರೆ, ಪಂಚಮಿ ಹಬ್ಬದ ವಿಶೇಷ ಸಂಚಿಕೆಗೆ ಸ್ವಾಗತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಮೊದಲು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇದರಿಂದ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಆಗೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬಂದು ತಲುಪ್ತವೆ. ಇವತ್ತಿನ ವಿಡಿಯೋದಲ್ಲಿ ನಾಗರ ಪಂಚಮಿ ಹಬ್ಬದ ವಿಶೇಷ ಗುಳಿಗೆ ಉಂಡಿ ಅಥವಾ ಬೂಂದಿ ಉಂಡಿನ ಸುಲಭವಾಗಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ಈ ಉಂಡಿನ ಮಾಡೋಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡ್ತಾ ಹೋಗೋಣ. ನಾನಿಲ್ಲಿ ಒಂದು ಬೌಲಲ್ಲಿ ಮುಕ್ಕಾಲು ಬೌಲ್ ಆಗುವಷ್ಟು ಬೆಲ್ಲನ ಪುಡಿ ಮಾಡಿಕೊಂಡು ತೊಗೊಂಡಿದ್ದೀನಿ. ನೆಕ್ಸ್ಟ್ ಗುಳಿಗೆ ಉಂಡಿ ಮಾಡೋದಕ್ಕೆ ಮೇನಾಗಿ ಬೇಕಾಗಿರೋದು ಗುಳಿಗೆ ಅಥವಾ ಬೂಂದಿ ಕಾಳುಗಳು. ಇದು ನಮಗೆ ಮಾರ್ಕೆಟಲ್ಲಿ ರೆಡಿ ಸಿಗುತ್ತೆ, ಇಲ್ಲ ನೀವು ಮನೆಯಲ್ಲಿ ಕೂಡ ಕಡಲೆ ಹಿಟ್ಟಿಂದ ಮಾಡ್ಕೊಬೋದು. ಅದೇ ರೀತಿ ನಾನಿಲ್ಲಿ ಮುಕ್ಕಾಲು ಬೌಲು ಬೆಲ್ಲಕ್ಕೆ ಒಂದು ಬೌಲಷ್ಟು ಕಾಳುಗಳನ್ನ ತೊಗೊಂಡಿದ್ದೀನಿ. ಇದನ್ನು ಪ್ಲೇನ್ ಆಗಿರೋದು ತೊಗೊಳ್ಳಿ, ಯಾವುದೇ ಖಾರ ಮಿಕ್ಸರ್ ಆಗಿರೋದನ್ನು ತೊಗೋಬೇಡಿ. ನಂತರ ಬೈಂಡಿಂಗಿಗೆ ನಾನಿಲ್ಲಿ ಪುಟಾಣಿ ಹಿಟ್ಟನ್ನ ಯೂಸ್ ಮಾಡ್ಕೊತಿದ್ದೀನಿ, ಒಂದು ಅರ್ಧ ಬೌಲಷ್ಟು. ನಂತರ 2 ಸ್ಪೂನಷ್ಟು ಗಸಗಸೆ, ಆಮೇಲೆ ಒಂದು 3-4 ಸ್ಪೂನಷ್ಟು ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ನಿಮ್ಮ ರುಚಿ ಅಥವಾ ಸಿಹಿ ಅನುಸಾರಕ್ಕೆ ನೀವು ಬೆಲ್ಲನ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಕೊನೆಯದಾಗಿ ಒಂದು 2-3 ಸ್ಪೂನ್ ತುಪ್ಪ ಬೇಕಾಗುತ್ತೆ, ಅದನ್ನು ಕೂಡ ನಾನು ಇಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಬನ್ನಿ, ಒಂದು ಪಾತ್ರೆನ ಬಿಸಿ ಇಟ್ಕೊಂಡು ಅದಕ್ಕೆ ಬೆಲ್ಲನ ಹಾಕಿ ಕರಗಿಸ್ಕೊಳ್ಬೇಕು. ಬೆಲ್ಲನ ಕರಗಿಸ್ಕೊಳ್ಳೋದಕ್ಕೆ ನಾನಿಲ್ಲಿ ಅರ್ಧ ಗ್ಲಾಸಷ್ಟು ನೀರನ್ನ ಬಳಸ್ಕೊಳ್ತಿದ್ದೀನಿ. ಬೆಲ್ಲನ ಕೈ ಆಡಿಸ್ತಾ ಅದನ್ನು ಕರಗಿಸ್ಕೊಳ್ಬೇಕು. ಈ ಬೆಲ್ಲ ಕರಗಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಅದಕ್ಕೆ ನಾನು ಪಕ್ಕದ ಸ್ಟೌವಲ್ಲಿಟ್ಟು ಈ ಸ್ಟೌವಲ್ಲಿ ನಾನು ಗಸಗಸೆ ಮತ್ತು ಒಣ ಕೊಬ್ಬರಿ ಏನು ತೊಗೊಂಡಿದ್ದೀವಿ ಅದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಒಂದೆರಡು ನಿಮಿಷ ಹುರ್ಕೊಂಡು ಬಿಸಿ ಮಾಡಿಕೊಂಡ್ರೆ ಸಾಕು. 1 ನಿಮಿಷ ಅಥವಾ 2 ನಿಮಿಷ ನೀವು ಹಾಗೆ ಕೈ ಆಡಿಸಿದ್ರೆ ಅದು ಬೇಗನೆ ಬಿಸಿ ಆಗುತ್ತೆ. ನಂತರ ಒಣ ಕೊಬ್ಬರಿನೂ ಕೂಡ ಅದೇ ರೀತಿ ಕೈ ಆಡಿಸ್ಕೊಂಡು ಬಿಸಿ ಮಾಡ್ಕೋಬೇಕು. ಇದನ್ನು ಲಾಸ್ಟಿಗೆ ನಾವು ಉಂಡಿ ಮಿಕ್ಸ್ಚರಲ್ಲಿ ಹಾಕೋದ್ರಿಂದ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ, ಒಂದು ಬೇರೆ ಟೇಸ್ಟ್ನೇ ಬರುತ್ತೆ ಅಂತ. ಇದೆರಡೂ ಬಿಸಿ ಮಾಡಿಕೊಂಡು ಒಂದು ಬೇರೆ ಪಾತ್ರೆಯಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಬನ್ನಿ, ಬೆಲ್ಲ ಕರಗ್ತಾ ಇದೆ, ಅದನ್ನ ಇನ್ನೊಂದು ಸ್ವಲ್ಪ ಕೈ ಆಡಿಸಿ ನೋಡೋಣ. ಬೆಲ್ಲ ಕರಗಕ್ಕೆ ಏನಿಲ್ಲ ಅಂದರೂ ಒಂದು 10ರಿಂದ 15 ನಿಮಿಷ ತಗೊಳುತ್ತೆ. ಸೊ ಕಡಿಮೆ ಫ್ಲೇಮಲ್ಲೇ ಇಟ್ಕೊಂಡು ನಾವು ಕರಗಿಸ್ಕೊಳ್ಬೇಕು. ಇವಾಗ ನೋಡಿ, ಬೆಲ್ಲ ಎಲ್ಲ ಕರಗಿ ಕುದೀತಾ ಇದೆ. ಸೊ ಉಂಡೆಗೆ ಒಂದು ಹದ ಅಂತ ಇರುತ್ತೆ, ಪಾಕ ಬರಬೇಕು. ಅದು ಬಂದಾದಮೇಲೆ ನಾವು ಗ್ಯಾಸ್ನ ಆಫ್ ಮಾಡ್ಕೊಳ್ಬೇಕು. ಅದು ಹೇಗೆ ಚೆಕ್ ಮಾಡೋದು ಅಂತ ನೋಡೋಣ.
ಒಂದು ಪ್ಲೇಟಲ್ಲಿ ಸ್ವಲ್ಪ ನೀರು ತಗೊಂಡು ಏನು ಪಾಕ ಮಾಡ್ಕೊಂಡಿದ್ದೀವಿ ಅದನ್ನು ನಾವು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಬರಬೇಕು. ಈ ಥರ ಹಾಕಿದಾಗ ಪಾಕ ಎಲ್ಲೂ ನೀರಲ್ಲಿ ಸ್ಪ್ರೆಡ್ ಆಗಬಾರ್ದು, ಒಂದೇ ಕಡೆ ನಿಲ್ಲಬೇಕು. ಆಮೇಲೆ ಇದನ್ನು ಕೂಡಿಸಿದಾಗ ಕೈಯಲ್ಲಿ ಉಂಡೆ ಥರ ಬರಬೇಕು. ನೋಡ್ತಿದ್ದೀರಲ್ಲ, ಈ ರೀತಿ ಬಂದಾಗ ಪಾಕ ಆಗಿದೆ ಅಂತ ಅರ್ಥ. ಅದಕ್ಕೆ ನಾನು ಇನ್ನೊಂದು ನಿಮಿಷ ಇದನ್ನು ಬಿಸಿ ಮಾಡ್ಕೊಳ್ತೀನಿ. ಆವಾಗ ಕಂಪ್ಲೀಟಾಗಿ ಪಾಕ ರೆಡಿ ಆದಾಗೆ. ಇವಾಗ ನಾವೇನು ಮಾಡಬೇಕು, ಗ್ಯಾಸ್ನ ಆಫ್ ಮಾಡಿಕೊಂಡು ಒಂದೆರಡು ಸ್ಪೂನ್ ತುಪ್ಪನ ಹಾಕ್ಕೊಳ್ತೀನಿ. ಇವಾಗ ಪಾತ್ರೆನ ಕೆಳಗೆ ಇಳಿಸ್ಕೊಂಡು ಈ ಬೂಂದಿ ಕಾಳುಗಳೇನಿದೆ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಹೋಗ್ತೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಅದನ್ನ ನೋಡಿ ಹಾಕ್ಕೊಳ್ಬೋದು ಅಂತ. ಇವಾಗ ನಾನು ಬೈಂಡಿಂಗಿಗೆ ಅಂತ ಏನು ಪುಟಾಣಿ ಹಿಟ್ಟನ್ನ ತೊಗೊಂಡಿದ್ದೆ ಅದನ್ನು ಕೂಡ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಕಡಿಮೆ ಬಿದ್ದರೆ ನೀವು ಮತ್ತೆ ಇನ್ನೊಂದು ಸ್ವಲ್ಪ ಪೌಡರ್ನ ಹಾಕ್ಕೊಳ್ಬೋದು. ನೋಡ್ತಿದ್ದೀರಲ್ಲ, ನಾನು ಮಧ್ಯೆ ಮಧ್ಯೆಯಲ್ಲಿ ಸ್ವಲ್ಪ ಸ್ವಲ್ಪನೇ ಕಾಳುಗಳನ್ನ ಹಾಕ್ತಾ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನಂತರ ಹುರಿದಿಟ್ಕೊಂಡಿರೋ ಗಸಗಸೆ ಮತ್ತು ಒಣ ಕೊಬ್ಬರಿನ ಹಾಕಿ ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಕೊನೆಯದಾಗಿ ನಾನಿಲ್ಲಿ ಏಲಕ್ಕಿ ಪುಡಿ ಮತ್ತು ಒಣ ಶುಂಠಿನ ಪುಡಿ ಮಾಡಿಕೊಂಡು ಹಾಕ್ತಿದ್ದೀನಿ. ಇದರಿಂದ ಫ್ಲೇವರು ಚೆನ್ನಾಗಿ ಬರುತ್ತೆ ಅಂತ. ಎಲ್ಲದನ್ನು ಹಾಕಿ ಒಂದ್ಸತಿ ನೀಟಾಗಿ ಮಿಕ್ಸ್ ಮಾಡಿ ಒಂದೆರಡು ಮೂರು ನಿಮಿಷ ಆರಕ್ಕಿಡಿ. ಅಂದರೆ ಬಿಸಿ ಇರುತ್ತೆ, ಆವಾಗ ಉಂಡೆ ಕಟ್ಟೋಕ್ಕಾಗಲ್ಲ. ಹಾಗಂತ ಹೇಳಿ ಕಂಪ್ಲೀಟಾಗಿ ಆರಕ್ಕೂ ಬಿಡಬೇಡಿ. ನೋಡ್ತಿದ್ದೀರಲ್ಲ, ಇವಾಗ ಒಂದೆರಡು ನಿಮಿಷ ಆದಮೇಲೆ ನಾನು ಕೈಗೆ ಬಿಸಿ ತಾಗಬಾರ್ದು ಅಂತ ಕೈಗೆ ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಡು ಉಂಡೆನ ಕಟ್ಕೊಳ್ತಿದ್ದೀನಿ. ಈ ಉಂಡಿನ ಮಾಡುವಾಗ ಜಾಸ್ತಿ ಪ್ರೆಷರ್ ಹಾಕಿ ಒತ್ತಬೇಡಿ, ಆದಷ್ಟು ಮೃದುವಾಗಿ ಮಾಡಿ, ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಪಂಚಮಿ ಹಬ್ಬದ ವಿಶೇಷ ಗುಳ್ಗಿ ಉಂಡಿ ಅಥವಾ ಬೂಂದಿ ಉಂಡಿ ಏನಂತೀವಿ ಅದನ್ನು ಮನೇಲಿ ಸುಲಭವಾಗಿ ಹೇಗೆ ಮಾಡ್ಬೋದು ಅಂತ. ನೀವು ಕೂಡ ಇದನ್ನು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇದೇ ರೀತಿ ಪಂಚಮಿ ಹಬ್ಬದ ವಿಶೇಷ ವಿಡಿಯೋಗಳು ಈಗಾಗಲೇ ಚಾನೆಲ್ನಲ್ಲಿ ಅಪ್ಲೋಡ್ ಆಗಿದೆ. ಎಲ್ಲ ವಿಡಿಯೋಗಳ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ, ನೋಡೋದನ್ನು ಮಿಸ್ ಮಾಡ್ಕೋಬೇಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ಇಂಟ್ರೆಸ್ಟಿಂಗ್ ಹಾಗೂ ಮಾಹಿತಿ ಭರಿತ ವಿಡಿಯೋದಲ್ಲಿ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮೊಂದಿಗಿರಲಿ. ಧನ್ಯವಾದಗಳು. ಶುಭ ದಿನ.